Welcome back to my channel. ಈ ದಿನ ತುಂಬ ವಿಶೇಷವಾಗಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋದು ಯಾವ ರೀತಿ, ಆ ತಾಯಿ ಬಂದು ನಮ್ಮ ನಡು ಮನೆಯಲ್ಲೇ ನಾಟ್ಯ ಆಡ್ತಾಳೆ, ಅಷ್ಟು ವಿಶೇಷವಾದ ಸರಳ ವಿಧಾನದ ಎರಡು ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದನ್ನು ನಾವು ಫಾಲೋ ಮಾಡಬೇಕು ಅಷ್ಟೇ, ತುಂಬ ಶ್ರದ್ಧಾಭಕ್ತಿಯಿಂದ. ಈಗಿನ ಕಾಲಮಾನದಲ್ಲಿ ಬಹುಮುಖ್ಯವಾಗಿ ಎಲ್ಲರನ್ನೂ ಕೇಳಿದ್ರೂ ಏನು ಬೇಕು ನಿಮಗೆ, ಏನು ಅವಶ್ಯಕತೆ ಇದೆ ಅನ್ನೋದಾದರೆ ನಾವು ಏನೂ ಕೇಳಲ್ಲ, ದುಡ್ಡು ಒಂದನ್ನು ಮಾತ್ರ ಕೇಳ್ತೀವಿ ಸ್ನೇಹಿತರೆ. ಎಲ್ರಿಗೂ ಪ್ರತಿಯೊಂದಕ್ಕೂ ದುಡ್ಡು ಬೇಕು. ಈಗ ಸಂಬಂಧಗಳು ಅದು ಇದು ಅದೆಲ್ಲನೂ ಆಮೇಲೆ ಬರುತ್ತೆ, ಮೊದಲು ಬೇಕಾಗಿರೋದು ದುಡ್ಡೇ, ಹಣ. ಯಾಕಂದರೆ ನೀವೊಂದು ತಿಂಡಿ ತಗೊಳ್ಬೇಕು ಅಂದರೂ, ಒಂದು ಹಾಲು, ಹೂವು, ಮನೆಯಲ್ಲಿ ಏನು ಬೇಕು ಬೆಳಗಾಗೋ ಅಷ್ಟರಲ್ಲಿ ನಮ್ಗೆ ಏನು ತಗೊಳ್ಬೇಕು ಅಂದ್ರೂ ದುಡ್ಡು ಇರಲೇಬೇಕು, ಎಲ್ಲಿ ಹೋಗ್ಬೇಕು ಅಂದ್ರೂ ದುಡ್ಡು ಇರಲೇಬೇಕು. ಈಗಿನ ಸ್ಥಿತಿ ಕೂಡ ಅದೇ ಥರನೇ ಇದೆ. ಅದರಿಂದ ತಾಯಿಯನ್ನು, ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳುವ ಬಹಳ ಸುಲಭ ವಿಧಾನನ ತಿಳಿಸ್ತಾ ಇದ್ದೀನಿ. ಈ ವಿಧಾನ ಯಾವ ಥರ ಫಾಲೋ ಮಾಡಬೇಕು ಅಂದರೆ, ರಾಗಿ ಚೊಂಬನ್ನು ಒಂದು ತಗೊಂಡ್ಬಿಡಿ, ಹೊಸ್ದಾಗಿ ತಗೊಳ್ಬೇಕು ಅಂತ ಏನೂ ಇಲ್ಲ. ಮನೆಯಲ್ಲಿರೋದನ್ನು ಕ್ಲೀನಾಗಿ ಉಜ್ಜಿಬಿಟ್ಟು ಪಳ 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 ಅನ್ನಬೇಕು ಸ್ನೇಹಿತರೆ. ಅಷ್ಟು ಚೆನ್ನಾಗಿರೋದು ನೀವು ತೊಳೆದು ಶುದ್ಧವಾಗಿ ಅದರಲ್ಲಿ ನೀರು ತುಂಬಿಸ್ಕೊಂಡ್ಬಿಡಿ. ತುಂಬಿಸ್ಕೊಂಡ್ಬಿಟ್ಟು 5 ಎಲೆಗಳು, ಏನು ತುಳಸಿ ಎಲೆಗಳು ಹಾಕ್ಬಿಡಿ. ಹಾಕ್ಬಿಟ್ಟು ದಿನ ಪೂರ್ತಿ ಹಾಗೇ ಇಡಿ. ಬೆಳಗ್ಗೆ ಆದರೆ ಬೆಳಗ್ಗೆ ನೀವು ಈ ಪರಿಹಾರನ ಮಾಡಿಕೊಂಡ್ರೆ ಚೊಂಬಲ್ಲಿ ಇದೆಲ್ಲ ಶುದ್ಧವಾದ ನೀರು, ಎಲೆಗಳು ಹಾಕ್ಬಿಟ್ಟು ಒಂದು ಮೂಲೆಯಲ್ಲಿ ಎಲ್ಲಾದರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಸಂಜೆ ಅದನ್ನು ತೆಗೆದುಬಿಟ್ಟು ನಿಮ್ಮ ಮನೆಯ ಗೋಡೆ ಗೋಡೆಗೂ ಹಾಕಿ ಸ್ನೇಹಿತರೆ. ತುಳಸಿನಲ್ಲಿ ಮಹಾವಿಷ್ಣು ನೆಲೆಸಿರ್ತಾನೆ. ಆ ಮಹಾವಿಷ್ಣು ಮಹಾಲಕ್ಷ್ಮಿ ಇಬ್ಬರು ನಮ್ಮ ಮನೆಗೆ ಬರ್ತಾರೆ ಸ್ನೇಹಿತರೆ. ಎಷ್ಟು ಸರಳವಾದ ವಿಧಾನ. ಲಕ್ಷ್ಮಿ ಯಾವಾಗಲೂ ನಮ್ಮ ಮನೆಯಲ್ಲೇ ತುಂಬಿ ತುಳುಕಾಡ್ತಾಳೆ. ಈ ಒಂದು ಪರಿಹಾರ ಆದರೆ ಇನ್ನೊಂದು ಪರಿಹಾರ, ತಾಮ್ರದ ಚೊಂಬೆ ತಗೊಳ್ಳಿ, ಕ್ಲೀನಾಗಿ ಉಜ್ಜಿಬಿಟ್ಟು ಅದಕ್ಕೆ ಅರಿಶಿನ ಹಚ್ಕೊಳ್ಬೇಕು. ಗಂಧ ರೆಡಿ ಮಾಡ್ಕೊಳ್ಳಿ, ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳಿ, ಕುಂಕುಮದ ಬೊಟ್ಟುಗಳು ಇಟ್ಬಿಡಿ. ಈ ಗಂಧನಲ್ಲಿ ಸ್ವಸ್ತಿಕ್ ಅಂತ ಚೊಂಬು ಮೇಲೆ ಬರ್ಕೊಳ್ಳಿ. ಬರೆದು ಬಿಟ್ಟು ನೀವು ಆ ಒಂದು ಏನು ಚೊಂಬು ಒಳಗಡೆ ನೀರು, ಶುದ್ಧವಾಗಿರುವಂಥ ನೀರನ್ನ ತುಂಬಿಸ್ಕೊಳ್ಳಿ. ಆ ತುಂಬಿಸ್ಕೊಂಡು ಏನು ಮಾಡಬೇಕು, ಅದ್ರ ಒಳಗಡೆ ಒಂದು ಚಿಟಿಕೆ ಕುಂಕುಮ ಅರಿಶಿಣ ಒಂದೊಂದು ಚಿಟಿಕೆ ಹಾಕ್ಕೊಳ್ಳಿ. 1 ರೂಪಾಯಿ ಕಾಯಿನು ಹಾಕಬೇಕು. ಹಾಗೆ ಲಕ್ಷ್ಮೀ ದೇವಿಗೆ ಸುಗಂಧಭರಿತವಾದ ದ್ರವ್ಯ ಅಂತ ಹೇಳ್ತೀವಿ, ಅಂದರೆ ಸೆಂಟ್ ಥರ ಬರುತ್ತೆ.
ಆ ಪರ್ಫ್ಯೂಮ್ ಥರ ಆ ಥರದ್ದು ಹಾಕಿ. ಇಲ್ಲ ಅಂದರೆ ಪನ್ನೀರು, ರೋಸ್ ವಾಟರ್ ಅಂತ ಏನು ಹೇಳ್ತೀವಿ ಅದನ್ನಾದರೂ ಹಾಕಿ. ಹಾಕಿಬಿಟ್ಟು 1 ರೂಪಾಯಿ ಕಾಯಿನು, ಅರಿಶಿನ, ಕುಂಕುಮ, ಈ ಸುಗಂಧ ದ್ರವ್ಯ ಇಷ್ಟು ಹಾಕಿಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಯಾವ ಮೂಲೆಯಲ್ಲಿಟ್ಟರೆ ವಿಶೇಷವಾಗಿರುತ್ತೆ, ಈಶಾನ್ಯ ಮೂಲೆ, ನಿಮ್ಮ ಎಂಟ್ರೆನ್ಸ್ ಬಾಗಿಲು ಇರುತ್ತಲ್ವ ಬಲಗಡೆ ನೋಡ್ಕೊಂಡ್ಬಿಟ್ಟು ಚಿಕ್ಕದಾಗಿ ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕಬೇಕು. ಆ ರಂಗೋಲಿನ ಅಲ್ಲೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ರಂಗೋಲಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದೊಂದು ಚಿಟಿಕೆ ಅರಿಶಿನ ಕುಂಕುಮ ಹಾಕಿಬಿಟ್ಟು ಈ ಚೊಂಬನ್ನು ಅಲ್ಲಿ ಇಟ್ಬಿಡಿ, ಪ್ರತಿಷ್ಠಾಪನೆ ಮಾಡೋ ಥರ ಇಟ್ಬಿಡಿ. ಕೇಳ್ಕೊಳ್ಳಿ, ತಾಯಿ ನಮ್ಮ ಮನೆಯಲ್ಲಿ ಸದಾ ನೆಲೆಸು ತಾಯಿ ಅಂತಂದ್ಬಿಟ್ಟು. ಅಷ್ಟೇ, ರಾಗಿ ಚೊಂಬು ಮಹಾಲಕ್ಷ್ಮಿ ಇಬ್ಬರೂ ತುಂಬ ವಿಶೇಷವಾಗಿ ಸ್ನೇಹಿತರೆ. ಮಹಾಲಕ್ಷ್ಮಿಗೆ ಈ ತಾಮ್ರದ ಚೊಂಬು, ರಾಗಿ ಚೊಂಬಿಂದ ಏನೇ ಪರಿಹಾರಗಳು ಮಾಡಿಕೊಂಡ್ರೂ ಬಹಳ ಬೇಗ ನಮಗೆ ರಿಸಲ್ಟು ಕೊಟ್ಬಿಡ್ತಾಳೆ ಆ ತಾಯಿ. ಅದರಿಂದ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಆ ವಾರದಲ್ಲಿ ಒಮ್ಮೆ ಬದಲಾಯಿಸ್ಕೊಳ್ಳಿ ಅಥವಾ ವಾರದಲ್ಲಿ 2 ಬಾರಿ. ನೀವು ಯಾವ್ಯಾವ ದಿನ ಪೂಜೆ ಮಾಡ್ಕೊಳ್ತೀರೋ, ನಿಮಗೆ ಯಾವ ದಿನ ಸೂಕ್ತ ಅನಿಸುತ್ತೋ ಆ ದಿನ ನೀವು ಇದನ್ನು ಬದಲಾಯಿಸ್ಕೊಳ್ಬಹುದು. ಬದಲಾಯಿಸ್ಕೊಳ್ಳೋದು ಅಂದರೆ ಯಾವ ಥರ ನೀರನ್ನು ಏನು ಮಾಡಬೇಕು ಅನ್ನೋದು ಮತ್ತೆ ನಿಮಗೆ ಗೊಂದಲ ಆಗಬಹುದು. ಆ ನೀರನ್ನು ಗಿಡಗಳ ಕೆಳಗೆ ಹಾಕಿಬಿಡಿ. ಆ 1 ರೂಪಾಯಿ ಕಾಯಿನ್ನ ಹಾಗೇ ತೆಗೆದುಕೊಳ್ಳಿ. ತಗೊಂಡು ಕ್ಲೀನಾಗಿ ಮತ್ತೆ ನೀವು ಹೊಸದಾಗಿ ಈ ರೀತಿ ಮಾಡ್ಕೊಳ್ಬೇಕು ಅಂದರೆ ತೊಳೆದು ಎಲ್ಲನೂ ಮತ್ತೆ ಇದೇ ಥರ ಸೇಮ್ ಮಾಡ್ಕೊಳ್ಳಿ. ಇದಕ್ಕೇನು ಖರ್ಚಿಲ್ಲ, ನೋಡಿದ್ರಲ್ವಾ? ಆದರೆ ಇದ್ರ ರಿಸಲ್ಟ್ ಮಾತ್ರ ಬಹಳ ಚೆನ್ನಾಗಿರುತ್ತೆ. ಒಮ್ಮೆ ನೀವು ನಂಬಿಕೆ ಇಟ್ಟು ಪ್ರತಿದಿನ ನಾವು ಯಾವ ಥರ ಈ ಒಂದು ನಮ್ಮ ಮನೆಯಲ್ಲಿ ಬೆಳಗಾಗೋಷ್ಟರಲ್ಲಿ ಕೆಲಸ ಕಾರ್ಯಗಳು ಮಾಡ್ಕೊಳ್ತೀವೋ ಅದೇ ಥರನೇ ಇದನ್ನು ಮಾಡ್ಕೊಳ್ತಾ ಬನ್ನಿ. ಎಲ್ಲ ಒಂದೊಂದೊಂದೊಂದೇ ಬದಲಾವಣೆ ಅನ್ನೋದು ಆಗ್ತಾ ಹೋಗುತ್ತೆ. ಆಶ್ಚರ್ಯ ಪಡ್ತೀರ ನೀವು, ನಮ್ಮ ಮನೆಯಲ್ಲಿ ಎಷ್ಟೊಂದು ತೊಂದರೆಗಳಿತ್ತು, ಈಗ ನಾವು ಎಷ್ಟು ಸಮಾಧಾನವಾಗಿ ಒಂದೊಂದೇ ಕಷ್ಟಗಳನ್ನ ಅದನ್ನು ಕರಗಿಸ್ಕೊಂಡು ನಾವು ಬರ್ತಾಯಿದ್ದೀವಿ, ಎಲ್ಲ ಶುಭದಾಯಕವಾಗ್ತಾ ಇದೆ ಅಂತ ನಿಮ್ಮ ಮನಸ್ಸಿಗೂ ಅನಿಸುತ್ತೆ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.